ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the important and trending topic Indian temples, ಭಾರತೀಯ ದೇವಾಲಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಾಗಿದ್ದು, ಪ್ರಾರಂಭದಿಂದ ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾದ ಅಯೋಧ್ಯ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ನಾಗರ ಶೈಲಿಯಲ್ಲಿದೆ. ಇತ್ತೀಚೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾದ ಅಯೋಧ್ಯೆ ರಾಮ ಮಂದಿರ ನಾಗರ ಶೈಲಿಯಲ್ಲಿದೆ. ಸ್ನೇಹಿತರೆ ನೋಡಿ, ಭಾರತೀಯ ಪ್ರಮುಖ ದೇವಾಲಯಗಳು ನಾಗರ ಶೈಲಿ, ವೇಸರ ಮತ್ತು ದ್ರಾವಿಡ ಶೈಲಿಯಲ್ಲಿರ್ತವೆ. ಸೊ ನಾಗರ ಶೈಲಿಯ ದೇವಾಲಯಗಳು ನೀವು ಗುರುತಿಸೋದು ತುಂಬ ಈಸಿ. ಹಿಮಾಲಯ ಪರ್ವತ ಪ್ರದೇಶಗಳಿಂದ ಹಿಡಿದು, ಹಿಮಾಲಯದಿಂದ ಹಿಡಿದು ವಿಂಧ್ಯ ಶ್ರೇಣಿವರೆಗಿನ ದೇವಾಲಯಗಳು ಆಲ್ಮೋಸ್ಟ್ ನಾಗರ ಶೈಲಿಯಲ್ಲಿರ್ತವೆ. ಇನ್ನು ದ್ರಾವಿಡ ಶೈಲಿಯ ದೇವಾಲಯಗಳು ಕೃಷ್ಣಾದಿಂದ ಕನ್ಯಾಕುಮಾರಿವರೆಗೆ, ಕೃಷ್ಣಾ ನದಿ ತೀರದಿಂದ ಕನ್ಯಾಕುಮಾರಿವರೆಗಿನ ದೇವಾಲಯಗಳು ಆಲ್ಮೋಸ್ಟ್ ದ್ರಾವಿಡ ಶೈಲಿಯಲ್ಲಿದ್ದರೆ, ಇನ್ನು ವೇಸರ ಶೈಲಿ ಇದೆಯಲ್ಲ, ವಿಂಧ್ಯ ಪರ್ವತ ಶ್ರೇಣಿಯಿಂದ ಕೃಷ್ಣಾ ನದಿವರೆಗೆ, ವಿಂಧ್ಯ ಟು ಕೃಷ್ಣ, ವಿಂಧ್ಯ ಪರ್ವತ ಶ್ರೇಣಿಯಿಂದ ಕೃಷ್ಣಾ ನದಿಯವರೆಗೆ ಈ ವೇಸರ ಶೈಲಿ ಇರುತ್ತೆ. ನಾಗರ ಶೈಲಿ ಹಿಮಾಲಯ ಪರ್ವತ ಶ್ರೇಣಿಯಿಂದ ವಿಂಧ್ಯ ಪರ್ವತ ಶ್ರೇಣಿವರೆಗೆ, ವೇಸರ ಶೈಲಿ ವಿಂಧ್ಯ ಟು ಕೃಷ್ಣಾ ನದಿ, ದ್ರಾವಿಡ ಶೈಲಿ ಕೃಷ್ಣಾ ನದಿಯಿಂದ ಕನ್ಯಾಕುಮಾರಿವರೆಗೆ ಆಲ್ಮೋಸ್ಟ್ ಈ ರೀತಿಯಾಗಿ ನಿರ್ಮಾಣ ಮಾಡಲಾಗಿರುತ್ತೆ. ಸ್ನೇಹಿತರೆ, ಇನ್ನೊಂದು ವಿಷಯ ನಿಮ್ಗೆ ಗಮನಿಸಬೇಕು, ಏನಂದ್ರೆ ಈ ಒಂದು ಅಯೋಧ್ಯೆ ರಾಮ ಮಂದಿರ ಇದೆಯಲ್ಲ, ಇದು ನಾಗರ ಶೈಲಿಯಲ್ಲಿ ಇರುವಂತಹ ಮಂದಿರ. ಈ ಅಯೋಧ್ಯೆ ರಾಮ ಮಂದಿರದ ಕುರಿತಾಗಿ ಒಂದು ಸ್ಪೆಷಲ್ ವಿಡಿಯೋವನ್ನು, ಕಂಪ್ಲೀಟ್ ಇನ್ಫಾರ್ಮೇಷನ್ ಇರುವ ವಿಡಿಯೋವನ್ನು ನಮ್ಮ ವಿಡಿಯೋ ಚಾನಲಲ್ಲಿ ಮಾಡಿದ್ದೀವಿ. ಆ ವಿಡಿಯೋವನ್ನು ನೋಡಿ. ಇದರ ಬಗ್ಗೆ ಇರುವಂಥ ಕೆಲವು ಇಂಪಾರ್ಟೆಂಟ್ ವಿಷಯಗಳನ್ನು ಈಗ ನೋಡೋಣ. ಅಯೋಧ್ಯೆ ರಾಮ ಮಂದಿರದಲ್ಲಿರುವಂತಹ ರಾಮಲಲ್ಲಾ ಮೂರ್ತಿ ಇದೆಯಲ್ಲ, ಅದರ ಎತ್ತರ 51 ಇಂಚ್, 51 ಇಂಚ್ ಎತ್ತರ ಇದೆ. ಇದನ್ನು ನಿರ್ಮಾಣ ಮಾಡಿದವರು, ಇದನ್ನು ಕೆತ್ತಿದ ಶಿಲ್ಪಿ ಕರ್ನಾಟಕದ ಅರುಣ್ ಯೋಗಿರಾಜ್. ಅರುಣ್ ಯೋಗಿರಾಜ್ ವಿಶ್ವಕರ್ಮ ಎನ್ನುವಂತಹ ಕರ್ನಾಟಕದ ಶಿಲ್ಪಿ ಇದನ್ನು ಕೆತ್ತಾರೆ. ಇದನ್ನು ನಿರ್ಮಾಣ ಮಾಡಿದ ಸಂಸ್ಥೆ L&T, Larsen and Toubro ಇದೆಯಲ್ಲ, ಈ L&T ಸಂಸ್ಥೆ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡುತ್ತೆ. ಇದರ ಪ್ರಮುಖ ವಿನ್ಯಾಸಕಾರ, ಇದರ ಶಿಲ್ಪಿ, ಇದರ ಒಂದು ಇಡೀ ದೇವಸ್ಥಾನದ ವಿನ್ಯಾಸಕಾರ ಸೋಮಾಪುರ, ಚಂದ್ರಕಾಂತ ಸೋಮಾಪುರ ಅಂತೇಳಿ. ಚಂದ್ರಕಾಂತ್ ಸೋಮಾಪುರ ಎನ್ನುವರು ಈ ದೇವಸ್ಥಾನದ ವಿನ್ಯಾಸವನ್ನು ಮಾಡಿದ್ರು. ಸ್ನೇಹಿತರೆ, ಇದ್ರ ಬಗ್ಗೆ ಇರುವಂಥ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಅಯೋಧ್ಯೆ ರಾಮ ಮಂದಿರ ಎನ್ನುವಂಥ ವಿಡಿಯೋದಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಆ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ.
ಕೆಳಗಿನ ಯಾವ ದೇವಾಲಯಕ್ಕೆ ವಿಶ್ವದ 8ನೇ ಅದ್ಭುತ ಎಂಬ ಮಾನ್ಯತೆ ದೊರೆತಿದೆ? ಈವರೆಗೆ ವಿಶ್ವದ 7 ಅದ್ಭುತಗಳು ಅನ್ನೋಂಥ ನಾವು ಕೇಳ್ತಾ ಇದ್ವಿ. ವಿಶ್ವದ 8ನೇ ಅದ್ಭುತ ಎನ್ನುವಂಥ ಮಾನ್ಯತೆ ಸಿಕ್ಕಿರುವಂಥ ದೇವಾಲಯ ಅಂಗೋರ್ ವಾಟ್ ದೇವಾಲಯ. ಅಂಗೋರ್ ವಾಟ್ ದೇವಾಲಯದ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಅಂಗೋರ್ ವಾಟ್ ದೇವಾಲಯ ಇದೊಂದು ವಿಷ್ಣು ಮಂದಿರ, ವಿಷ್ಣುವಿನ ದೇವಾಲಯ. ಇದು ಕಾಂಬೋಡಿಯಾ ದೇಶದಲ್ಲಿದೆ. ಕಾಂಬೋಡಿಯಾ ದೇಶದಲ್ಲಿದೆ. ನೋಡಿ, ಅಂಗೋರ್ ವಾಟ್ ದೇವಾಲಯ ಯಾವ ನದಿಯ ದಡದ ಮೇಲಿದೆ ಅಂತೇಳಿ ಕೇಳಿದ್ದಾರೆ. ಮಿಕಾಂಗ್ ನದಿ ಅಂತೇಳಿ ಗೊತ್ತಿರಲಿ. ಕಾಂಬೋಡಿಯಾ ದೇಶದ ಮಿಕಾಂಗ್ ಎನ್ನುವಂತಹ ನದಿಯ ದಡದಲ್ಲಿ ಈ ಅಂಗೋರ್ವಾಟ್ ದೇವಾಲಯ ಇದೆ. ಇನ್ನು ಇದನ್ನು ನಿರ್ಮಾಣ ಮಾಡಿದ್ದು ಎರಡನೇ ಸೂರ್ಯದೇವ. ಎರಡನೇ ಸೂರ್ಯದೇವ. ಇನ್ನು ಅಂಗೋರ್ವಾಟ್ ದೇವಾಲಯದ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಏನು ಕೇಳಿದ್ರೆ, ಅಂಗೋರ್ವಾಟ್ ದೇವಾಲಯ ಇದೆಯಲ್ಲ, ಇದು ಮಿಕಾಂಗ್ ನದಿಯ ದಡದ ಮೇಲಿರೋದು. ಮತ್ತು ಇದು ಅಂಗೋರ್ವಾಟ್ ದೇವಾಲಯ ಇದೆಯಲ್ಲ, ಇದು ಕಾಂಬೋಡಿಯಾ ದೇಶದಲ್ಲಿರುವಂಥದ್ದು, ಎರಡನೇ ಸೂರ್ಯದೇವನಿಂದ ನಿರ್ಮಾಣವಾಗಿರುವಂಥದ್ದು. ಮತ್ತು ಇದೊಂದು ಭಗವಾನ್ ವಿಷ್ಣುವಿನ ಮಂದಿರ. ಭಾರತದ ಪ್ರಸಿದ್ಧ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಒರಿಸ್ಸಾ ರಾಜ್ಯದಲ್ಲಿರುವಂಥದ್ದು. ಒರಿಸ್ಸಾ ರಾಜ್ಯದ ಪುರಿ ಎನ್ನುವಂಥ ಸ್ಥಳದಲ್ಲಿ ಸೂರ್ಯ ದೇವಾಲಯ ಇದೆ. ಒರಿಸ್ಸಾದ ಪುರಿ ಜಿಲ್ಲೆಯಲ್ಲಿ, ಒರಿಸ್ಸಾ ರಾಜ್ಯದ ಪುರಿ ಜಿಲ್ಲೆಯಲ್ಲಿದೆ. ಆ್ಯಕ್ಚುಲಿ ಇದು ಕೊನಾರ್ಕ್ ಎನ್ನುವಂಥ ಪ್ರದೇಶದಲ್ಲಿದೆ. ಸೊ ಕೊನಾರ್ಕನ ಸೂರ್ಯ ದೇವಾಲಯ ಅಂತಲೇ ಪ್ರಸಿದ್ಧ. ಇದಕ್ಕೆ ಇನ್ನೊಂದು ಹೆಸರಿದೆ, ಬ್ಲಾಕ್ ಪಗೋಡ. ಅನೇಕ ಎಕ್ಸಾಮಲ್ಲಿ ಕೇಳಿದ್ದಾರೆ, ಯಾವ ದೇವಾಲಯವನ್ನ ಬ್ಲಾಕ್ ಪಗೋಡ ಅಂತೇಳಿ ಕರೀತಾರೆ ಅಂತೇಳಿ. ಒರಿಸ್ಸಾದ ಸೂರ್ಯ ದೇವಾಲಯ ಅಂತೇಳಿ ಗೊತ್ತಿರಲಿ. ಇದನ್ನು ನಿರ್ಮಾಣ ಮಾಡಿದ್ದು ಒಂದನೇ ನರಸಿಂಹ ದೇವ. ಒಂದನೇ ನರಸಿಂಹ ದೇವ. ಇದರ ಬಗ್ಗೆ ಇರುವಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಇದನ್ನು 1984ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ, 1984ರಲ್ಲಿ. ಎಲ್ಲೋರದ ಪ್ರಸಿದ್ಧ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದವರು ಯಾರು? ಸರಿಯಾದ ಉತ್ತರ ಒಂದನೇ ಕೃಷ್ಣ. ಈ ಒಂದನೇ ಕೃಷ್ಣ ಇದನ್ನ ಈತ ರಾಷ್ಟ್ರಕೂಟ ದೊರೆ. ರಾಷ್ಟ್ರಕೂಟ ಅರಸ ಒಂದನೇ ಕೃಷ್ಣ ಎಲ್ಲೋರದ ಪ್ರಸಿದ್ಧ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದ. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಮಹಾರಾಷ್ಟ್ರ ರಾಜ್ಯದ ಔರಂಗಾಬಾದ್ ಜಿಲ್ಲೆಯಲ್ಲಿದೆ. ಔರಂಗಾಬಾದ್ ಜಿಲ್ಲೆಯಲ್ಲಿದೆ. ಇದರ ವಿಶೇಷತೆ ಏನಂತ ಕೇಳಿದ್ರೆ, ಇದೊಂದು ಕಲ್ಲಿಂದ ಉಂಟಾದಂಥ ಒಂದು ಬೆಟ್ಟವನ್ನು ಕೊರೆದು ಮಾಡಿರುವಂಥ ಒಂದು ದೇವಾಲಯ. ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ ಎಲ್ಲೋರದ ಕೈಲಾಸನಾಥ ದೇವಾಲಯದ ಬಗ್ಗೆ. ಕೆಳಗಿನ ಯಾವ ದೇವಾಲಯವು ಚಂದೇಲ ಅರಸರೊಂದಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಖಜುರಾಹೋ ದೇವಾಲಯ. ಖಜುರಾಹೋ ದೇವಾಲಯ ಇದೆಯಲ್ಲ, ಇದು ಚಂದೇಲ ಅರಸರು ನಿರ್ಮಾಣ ಮಾಡಿರುವಂಥ ದೇವಾಲಯ. ಇದು ಮಧ್ಯಪ್ರದೇಶದ ಛತ್ತರಪುರ ಜಿಲ್ಲೆಯಲ್ಲಿದೆ.
ಮಧ್ಯಪ್ರದೇಶ ರಾಜ್ಯದ ಛತ್ತಲಪುರ ಎನ್ನುವಂತಹ ಜಿಲ್ಲೆಯಲ್ಲಿದೆ. ಈ ಖಜುರಾಹೋ ದೇವಾಲಯ ಇದೆಯಲ್ಲ, ಇದನ್ನ ಚಂದೇಲ ಅರಸ ಡಂಗ ನಿರ್ಮಾಣ ಮಾಡ್ತಾನೆ. ಆ್ಯಕ್ಚುಲಿ ಈ ಚಂದೇಲರ ರಾಜಧಾನಿ ಕೂಡ ಆಗಿತ್ತು ಈ ಒಂದು ಖಜುರಾಹೋ, ಇದು ಕೂಡ ಗೊತ್ತಿರಲಿ. ಆ್ಯಕ್ಚುಲಿ ಖಜುರಾಹೋ ದೇವಾಲಯದ ಬಗ್ಗೆ ಇರುವಂಥ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಕೇಳಿದ್ರೆ, ಇದು ಹಿಂದೂ ಮತ್ತು ಜೈನ ಧರ್ಮಗಳ ಒಂದು ದೇವಸ್ಥಾನ ಸಮುಚ್ಚಯ. ಇದು ಹಿಂದೂ ಮತ್ತು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತಹ ದೇವಾಲಯ ಆಗಿದೆ ಇದು ಖಜುರಾಹೋ ದೇವಾಲಯ. ಖಜುರಾಹೋ ದೇವಾಲಯವನ್ನು 1986ರಲ್ಲಿ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ರಾಮೇಶ್ವರಂ ದೇವಾಲಯವು ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ತಮಿಳುನಾಡು ರಾಜ್ಯದಲ್ಲಿದೆ. ರಾಮೇಶ್ವರ ದೇವಾಲಯ ಇದೆಯಲ್ಲ, ಇದು ದ್ರಾವಿಡ ಶೈಲಿಯಲ್ಲಿದೆ. ಇನ್ನೊಂದು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. ಒಂದು ವೇಳೆ ನಿಮಗೆ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ದ್ರಾವಿಡ ಅಂತ ಇಲ್ಲ ಅಂತ ಹೇಳಿದ್ರೆ ನಾಯಕ್ ಶೈಲಿ ಅಂತ ನೀವು ಗುರುತಿಸಬೇಕು. ಯಾಕಂದ್ರೆ ನಾಯಕ್ ಶೈಲಿ ಇದೆಯಲ್ಲ, ಇದು ದ್ರಾವಿಡ ಶೈಲಿಯ ಮುಂದುವರೆದ ಭಾಗವಾಗಿದೆ. ನಟರಾಜ ದೇವಾಲಯವು ಕೆಳಗಿನ ಯಾವ ರಾಜ್ಯದಲ್ಲಿದೆ? ಇದು ಕೂಡ ತಮಿಳುನಾಡಲ್ಲೇ ಇರುವಂಥದ್ದು. ಇದು ಕೂಡ ದ್ರಾವಿಡ ಶೈಲಿಯಲ್ಲೇ ಇರುವಂಥದ್ದು. ದ್ರಾವಿಡ ಶೈಲಿಯ ವಿಶೇಷತೆ ಏನು ಕೇಳಿದ್ರೆ, ದೇವಸ್ಥಾನಗಳಿಗೆ ಹಲವು ಅಂತಸ್ತುಗಳಿರ್ತವೆ. ಹಲವು ಅಂತಸ್ತುಗಳಿರ್ತವೆ. ಈ ರೀತಿ ಇರುತ್ತೆ. ಈ ರೀತಿ ಹಲವು ಅಂತಸ್ತುಗಳಿದ್ದು ಮೇಲ್ಗಡೆ ಶಿಖರ ಇರುತ್ತೆ. ಈ ರೀತಿ ಹಲವು ಅಂತಸ್ತುಗಳು ಇರುವಂತಹ ದೇವಾಲಯಗಳೇ ದ್ರಾವಿಡ ಶೈಲಿಯಲ್ಲಿರುವಂತಹ ದೇವಾಲಯಗಳಾಗಿವೆ. ಮಹಾಬೋಧಿ ಮಂದಿರವು ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಬೋಧಗಯಾದಲ್ಲಿ ಇರುವಂಥದ್ದು. ಬುದ್ಧನಿಗೆ ಸಂಬಂಧಪಟ್ಟಂತ ಒಂದು ದೇವಾಲಯ ಇದು. ಬೋಧಗಯ ಇರೋದು ಬಿಹಾರದಲ್ಲಿ. ಬಿಹಾರ ರಾಜ್ಯದ ಬೋಧಗಯಾದಲ್ಲಿ ಮಹಾಬೋಧಿ ಮಂದಿರ ಇದೆ. ಮಹಾಬೋಧಿ ಮಂದಿರ ಈ ಬೋಧಗಯ ಇದೆಯಲ್ಲ, ಯಾಕೆ ನಿರ್ಮಾಣ ಮಾಡಲಾಯಿತು ಇಲ್ಲಿ ಮಹಾಬೋಧಿ ಮಂದಿರ ಅಂದ್ರೆ, ಬೋಧಗಯ ಬುದ್ಧನ ಜೀವನದಲ್ಲಿ ಪ್ರಮುಖವಾದ ಸ್ಥಳ. ಬೋಧಗಯದಲ್ಲಿ ಗೌತಮ ಬುದ್ಧನಿಗೆ ಜ್ಞಾನೋದಯ ಆಗತ್ತೆ. ಗೌತಮ ಬುದ್ಧನಿಗೆ ಜ್ಞಾನೋದಯ ಆದ ಸ್ಥಳ. ಹಾಗಾಗಿ ಇಲ್ಲಿ ಮಹಾಬೋಧಿ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಸಪ್ತರಥ ಮಂದಿರವು ಕೆಳಗಿನ ಯಾವ ಸ್ಥಳದಲ್ಲಿದೆ? ಇದನ್ನು ಕೂಡ ತುಂಬಾ ಸರಿ ಕೇಳಿದ್ದಾರೆ. ಇದು ಮಹಾಬಲಿಪುರಂನಲ್ಲಿರುವಂಥದ್ದು. ಮಹಾಬಲಿಪುರಂ ಇದೆಯಲ್ಲ, ಇದು ತಮಿಳುನಾಡಲ್ಲಿದೆ. ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಸಪ್ತರಥ ಮಂದಿರ ಇದೆ. ಇದು ಪರ್ವತವನ್ನ ಕತ್ತರಿಸಿ ರಥದ ಆಕಾರದಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಮಂದಿರ. ಇದಕ್ಕೆ ಸಪ್ತ ಪಗೋಡ ಅಂತೇಳಿ ಕರೀತಾರೆ. ಯಾವ ಮಂದಿರವನ್ನ ಸಪ್ತ ಪಗೋಡ ಅಂತೇಳಿ ಕರೀತಾರೆ ಕೇಳಿದ್ರೆ, ಸಪ್ತರಥ ಮಂದಿರವನ್ನ ಸಪ್ತ ಪಗೋಡ ಅಂತ ಕರೀತಾರೆ. ಇದನ್ನ ಒಂದನೇ ನರಸಿಂಹ ವರ್ಮನ್, ಪಲ್ಲವ ದೊರೆ ಒಂದನೇ ನರಸಿಂಹ ವರ್ಮನ್ ನಿರ್ಮಾಣ ಮಾಡ್ದ.
ಕೆಳಗಿನ ಯಾವ ಪ್ರದೇಶವು ಬ್ರಹ್ಮದೇವರ ಮಂದಿರ ಮತ್ತು ಪಶುಗಳ ಮೇಳಕ್ಕೆ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಪುಷ್ಕರ. ಪುಷ್ಕರ ಆ್ಯಕ್ಚುಲಿ ಎಲ್ಲಿದೆ ಕೇಳಿದ್ರೆ ಇದು ರಾಜಸ್ಥಾನದಲ್ಲಿರುವಂಥದ್ದು. ಇದರ ವಿಶೇಷತೆ ಏನು ಕೇಳಿದ್ರೆ ಭಾರತದ ಏಕೈಕ ಬ್ರಹ್ಮದೇವರ ಮಂದಿರ ಇರುವುದು ಇಲ್ಲೇ. ಏಕೈಕ ಬ್ರಹ್ಮದೇವರ ಮಂದಿರ ಈ ಪುಷ್ಕರದಲ್ಲೇ ಇರುವಂಥದ್ದು. ಇದು ಅಜ್ಮೀರ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಆ್ಯಕ್ಚುಲಿ ಈ ಒಂದು ಪಶುಗಳ ಮೇಳಕ್ಕೆ ಸಂಬಂಧಪಟ್ಟಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಪ್ರಪಂಚದ ಅತಿದೊಡ್ಡ ಪಶುಗಳ ಮೇಳ ನಡೆಯೋದು ಸೋನಾಪುರ ಜಿಲ್ಲೆಯಲ್ಲಿ, ಸೋನಾಪುರದಲ್ಲಿ, ಬಿಹಾರದಲ್ಲಿ ಬರುತ್ತದು. ಆ ಅಂಶ ಕೂಡ ಗೊತ್ತಿರಲಿ. ಮೀನಾಕ್ಷಿ ಮಂದಿರ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಮಧುರೈನಲ್ಲಿರುವಂಥದ್ದು, ತಮಿಳುನಾಡಲ್ಲಿ. ತಮಿಳುನಾಡಲ್ಲಿ ಮಧುರೈನಲ್ಲಿ, ಮಧುರೈ ಮೀನಾಕ್ಷಿ, ಕಂಚಿ ಕಾಮಾಕ್ಷಿ ಅಂತೇಳಿ ಫೇಮಸ್ ಇದೆ ನೋಡಿ. ಸೊ ಮಧುರೈನ ತಮಿಳುನಾಡಿನ ಮಧುರೈನಲ್ಲಿ ಮೀನಾಕ್ಷಿ ಮಂದಿರ ಇದೆ. ಮೀನಾಕ್ಷಿ ಮಂದಿರ ಪಾರ್ವತಿಗೆ ಸಂಬಂಧಪಟ್ಟಂಥ ಮಂದಿರವಾಗಿದೆ. ಸೊ ಈ ದೇವಸ್ಥಾನದಲ್ಲಿ ಪಾರ್ವತಿಯನ್ನ ಮೀನಾಕ್ಷಿ ಎಂದು, ಶಿವನನ್ನ ಸುಂದರೇಶ್ವರ ಎಂದು ಕರೆಯುತ್ತಾರೆ. ವೈಷ್ಣೋದೇವಿ ಮಂದಿರ ತುಂಬ ಫೇಮಸ್ ಆಗಿರೋ ಮಂದಿರ ಇದು. ಇದು ಕೆಳಗಿನ ಯಾವ ಸ್ಥಳದಲ್ಲಿದೆ? ಸೊ ವೈಷ್ಣೋದೇವಿ ಮಂದಿರ ಇರುವಂಥದ್ದು ಜಮ್ಮು ಮತ್ತು ಕಾಶ್ಮೀರದಲ್ಲಿ. Option B is the right answer. Jagannath ಮಂದಿರ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಪುರಿಯಲ್ಲಿರುವಂಥದ್ದು. ಒರಿಸ್ಸಾ ರಾಜ್ಯದ ಪುರಿಯಲ್ಲಿ ಜಗನ್ನಾಥ ಮಂದಿರ ಇದೆ. ಒರಿಸ್ಸಾ ರಾಜ್ಯದ ಪುರಿಯಲ್ಲಿ ಜಗನ್ನಾಥ ಮಂದಿರ ಇದೆ. ಜಗನ್ನಾಥ ಮಂದಿರ ಶ್ರೀಕೃಷ್ಣನ ಮಂದಿರವಾಗಿದೆ. ವಿರೂಪಾಕ್ಷ ಮಂದಿರವು ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಹಂಪಿಯಲ್ಲಿರುವಂಥದ್ದು. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಿರುವಂಥದ್ದು ಇದು. ವಿಜಯನಗರ ಅರಸರ ಕಾಲದ ಮಂದಿರ ಇದು ವಿರೂಪಾಕ್ಷ ಮಂದಿರ. ಇದು ಹಂಪಿಯಲ್ಲಿ ಇರುವಂಥದ್ದು. ಕಂದಾರಿಯ ಮಹಾದೇವ ಮಂದಿರ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಇದರ ವಿಶೇಷತೆ ಏನು ಕೇಳಿದ್ರೆ ಇದು ಚತುರ್ಭುಜ ಮಂದಿರ ಅಂತೇಳಿ ಹೆಸರುವಾಸಿಯಾಗಿದೆ. ಚತುರ್ಭುಜ ಮಂದಿರ ಅಂತೇಳಿ ಇದು ಫೇಮಸ್ ಆಗಿರುವಂಥದ್ದು. ಇದನ್ನು ಚಂದೇಲ ಅರಸರು ನಿರ್ಮಾಣ ಮಾಡ್ತಾರೆ. ಚಂದೇಲ ಅರಸ ಯಶೋವರ್ಮನ್. ಚಂದೇಲ ಅರಸ ಯಶೋವರ್ಮನ್ ಇದನ್ನ ನಿರ್ಮಾಣ ಮಾಡ್ದ. ಈ ಅಂಶ ಕೂಡ ಗೊತ್ತಿರಲಿ. ಪ್ರಾಚೀನ ಭೀಮಾದೇವಿ ಮಂದಿರವು ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಹರಿಯಾಣದಲ್ಲಿರುವಂಥದ್ದು. ಹರಿಯಾಣದ ಪಂಚಕುಲಾದಲ್ಲಿದೆ ಇದು.
ಹರಿಯಾಣ ರಾಜ್ಯದ ಪಂಚಕುಲದಲ್ಲಿ ಭೀಮಾದೇವಿ ಮಂದಿರ ಇದೆ. ಇದನ್ನು ಉತ್ತರ ಭಾರತದ ಖಜುರಾಹೋ ಅಂತೇಳಿ ಕರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಉತ್ತರ ಭಾರತದ ಖಜುರಾಹೋ. ಸೊ ಯಾವ ದೇವಾಲಯವನ್ನು ಉತ್ತರ ಭಾರತದ ಖಜುರಾಹೋ ಅಂತೇಳಿ ಕರೀತಾರೆ ಕೇಳಿದ್ರೆ ಪಂಚಕುಲದಲ್ಲಿರುವಂತಹ, ಹರಿಯಾಣದ ಪಂಚಕುಲದಲ್ಲಿರುವಂತಹ ಭೀಮಾದೇವಿ ಮಂದಿರ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಂದಿರ ಕೆಳಗಿನ ಯಾವ ಸ್ಥಳದಲ್ಲಿದೆ? ಇದು ತುಂಬಾ ಇಂಪಾರ್ಟೆಂಟ್, ಫೇಮಸ್ ಕೂಡ ಹೌದು, ಕೇರಳದಲ್ಲಿರುವಂಥದ್ದು. Option A is the right answer. Lotus temple, Kamala Mahal, lotus temple ಇದೆಯಲ್ಲ, ಕೆಳಗಿನ ಯಾವ ಸ್ಥಳದಲ್ಲಿ ಇರುವಂಥದ್ದು? ಸರಿಯಾದ ಉತ್ತರ ಇದು ನವದೆಹಲಿಯಲ್ಲಿ ಇರುವಂಥದ್ದು. Option B is the right answer. ದೆಹಲಿಯ ಜಾಮಾ ಮಸೀದಿಯ ನಿರ್ಮಾಣ ಮಾಡಿದವರು ಯಾರು? ಜಾಮಿಯಾ ಮಸೀದಿ ಇದೆಯಲ್ಲ, ದೆಹಲಿಯ ಜಾಮಿಯಾ ಮಸೀದಿಯನ್ನು ನಿರ್ಮಾಣ ಮಾಡಿದ್ದು Shahjahan. Option C is the right answer. Shahjahan Taj Mahal ಕೂಡ ನಿರ್ಮಾಣ ಮಾಡ್ತಾನೆ. ತಾಜ್ ಮಹಲ್ ಬಗ್ಗೆ ಇಲ್ಲಿ ಯಾಕೆ ಹೇಳಿದ್ವಿ ಅಂದರೆ, ತಾಜ್ ಮಹಲ್ ಬಗ್ಗೆ ಒಂದು ಪ್ರಶ್ನೆ ತುಂಬ ಸರಿ ಕೇಳಿದ್ದಾರೆ. ಏನು ಕೇಳಿದ್ರೆ ತಾಜ್ ಮಹಲ್ನ ವಾಸ್ತುಶಿಲ್ಪಿ ಯಾರು ಅಂತೇಳಿ, ಉಸ್ತಾದ್ ಅಹಮದ್ ಲಾಹೋರಿ. ಉಸ್ತಾದ್ ಅಹಮದ್ ಲಾಹೋರಿ ತಾಜ್ ಮಹಲ್ನ ಶಿಲ್ಪಿ, ತುಂಬ ಸರಿ ಕೇಳಿದ್ದಾರೆ. ಇದೇ ಶಹಜಾನ್ ದೆಹಲಿಯ ಜಾಮಿಯಾ ಮಸೀದಿ ಕೂಡ ನಿರ್ಮಾಣ ಮಾಡ್ದ. ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡಿದವರು ಯಾರು? ಆ್ಯಕ್ಚುಲಿ ಈಗ ಬಾಬರಿ ಮಸೀದಿ ಇಲ್ಲ, ಬಾಬರಿ ಮಸೀದಿಯನ್ನು ತೆಗೆದು ಈಗ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಸೊ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡಿದ್ದು Mir Baqi. Option D is the right answer. Kedarnath ಮಂದಿರವು ಎಲ್ಲಿರುವಂಥದ್ದು? ಸರಿಯಾದ ಉತ್ತರ ಇದು ಉತ್ತರಾಖಂಡ್ನಲ್ಲಿರುವಂಥದ್ದು. ಉತ್ತರಾಖಂಡ ರಾಜ್ಯದಲ್ಲಿ ಕೇದಾರನಾಥ ಮಂದಿರ ಇದೆ. ಕೇದಾರನಾಥ ಮಂದಿರ ಇದು ಶಿವನ ಮಂದಿರವಾಗಿದೆ. ಸಾವಿರ ಕಂಬಗಳ ಮಂದಿರವನ್ನ ನಿರ್ಮಾಣ ಮಾಡಿದವರು ಯಾರು? ನೋಡಿ, ಸಾವಿರ ಕಂಬಗಳ ಬಸದಿ ಅಂದ್ರೆ ಅದು ನಾವು ಮೂಡುಬಿದ್ರಿಯ ಜೈನ ಬಸದಿ ಅಂತೀವಿ. ಇದು ಸಾವಿರ ಕಂಬಗಳ ಮಂದಿರ. ಸೊ ಸಾವಿರ ಕಂಬಗಳ ಮಂದಿರವನ್ನ ನಿರ್ಮಾಣ ಮಾಡಿದ್ದು ರುದ್ರದೇವ. ಆಕ್ಚುಲಿ ಇದು ತೆಲಂಗಾಣ ರಾಜ್ಯದಲ್ಲಿದೆ. ತೆಲಂಗಾಣ ರಾಜ್ಯದ ಯನಮಕೊಂಡ ಎನ್ನುವಂಥ ಪ್ರದೇಶದಲ್ಲಿದೆ. ತೆಲಂಗಾಣ ರಾಜ್ಯದ ಯನಮಕೊಂಡ ಎಂಬ ಪ್ರದೇಶದಲ್ಲಿ ರಾಜ ರುದ್ರದೇವ ಸಾವಿರ ಕಂಬಗಳ ಮಂದಿರವನ್ನು ನಿರ್ಮಾಣ ಮಾಡ್ತಾನೆ 1163ರಲ್ಲಿ. 1163ರಲ್ಲಿ ಸಾವಿರ ಕಂಬಗಳ ಮಂದಿರವನ್ನು ನಿರ್ಮಾಣ ಮಾಡ್ದ. ಇದು ವಿಷ್ಣು, ಶಿವ ಮತ್ತು ಸೂರ್ಯನ ಮಂದಿರವಾಗಿದೆ. ವಿಷ್ಣು, ಶಿವ ಮತ್ತು ಸೂರ್ಯ ದೇವರಿಗೆ ಸಂಬಂಧಪಟ್ಟಂತ ಮಂದಿರವಾಗಿದೆ.
ಬೃಹದೇಶ್ವರ ಮಂದಿರವು ಕೆಳಗಿನ ಯಾವ ಸ್ಥಳದಲ್ಲಿದೆ? ತುಂಬ ಸರಿ ಕೇಳಿದ್ದಾರೆ. ಇದು ತಂಜಾವೂರಿನಲ್ಲಿರುವಂಥದ್ದು ಮತ್ತು ಬೃಹದೇಶ್ವರ ಮಂದಿರ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಬದರಿನಾಥ ಧಾಮ ಉತ್ತರಾಖಂಡದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಉತ್ತರಾಖಂಡದ ಚಮೇಲಿ ಜಿಲ್ಲೆಯಲ್ಲಿರುವಂಥದ್ದು ಬದರಿನಾಥ ಧಾಮ. ಇದು ಒಂದು ಚಾರ್ ಧಾಮಗಳಲ್ಲಿ ಪ್ರಮುಖವಾಗಿರುವುದು. ಚಾರ್ ಧಾಮಗಳಲ್ಲಿ ಪ್ರಮುಖವಾಗಿರುವಂಥ ಒಂದು ಧಾಮ ಯಾವುದು ಕೇಳಿದ್ರೆ ಬದರಿನಾಥ ಧಾಮ. ಇದು ವಿಷ್ಣುವಿನ ಸಂಬಂಧಪಟ್ಟಂತ ಮಂದಿರವಾಗಿದೆ, ವಿಷ್ಣು ಮಂದಿರವಾಗಿದೆ. ಕೊನೆಯ ಪ್ರಶ್ನೆ ಈ ರೀತಿದೆ, ಕೆಳಗಿನ ಯಾವ ಸ್ಥಳದಲ್ಲಿ ಖ್ವಾಜಾ ಮೊಹಿನುದ್ದೀನ್ ಚಿಸ್ತಿ ಇವರ ದರ್ಗಾ ಇದೆ? ಇದಕ್ಕೊಂದು ಕ್ಲೂ ಕೊಡ್ತೀನಿ ನಾನು. ಈ ಒಂದು ದರ್ಗಕ್ಕೆ ಅಕ್ಬರ್ ಪದೇ ಪದೇ ದರ್ಶನವನ್ನು ಕೂಡ ಮಾಡ್ತಾ ಇದ್ದ. ಇವರು ಪ್ರಸಿದ್ಧ ಸೂಫಿ ಸಂತರು ಕೂಡ ಆಗಿದ್ರು. ಸೊ ಖ್ವಾಜಾ ಮೊಹಿನುದ್ದೀನ್ ಚಿಸ್ತಿ ಇವರ ದರ್ಗಾ ಎಲ್ಲಿದೆ ಅಂತೇಳಿ ಆಪ್ಷನ್ಸ್ ಈ ರೀತಿ ಇದೆ: ಜೈಪುರ, ಇಲಹಾಬಾದ್, ಅಜ್ಮೇರಾ, ಜೋಧ್ಪುರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ 2024ಗೋಸ್ಕರ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋಗಳ ಒಂದು ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.